ಈ ನಂಜಾಗುತ್ತೆ ಅಂತ ಕೇಳಿದ್ದೀರಲ್ಲ, ಸೆಪ್ಟಿಕ್ ಟೆಟನಸ್, ಇದು ತುಂಬ ಡೇಂಜರು. ಇದು ಕೆಲವೊಂದು ಪೇಷಂಟ್ಗಳಾಗಿದೆ, ಅವ್ರ ನಿರ್ಲಕ್ಷ್ಯದಿಂದ ತುಂಬ ಡೇಂಜರ್ ಆಗಿದೆ. ಒಂದು ಪೇಷಂಟ್ ನೋಡಿದ್ದೆ, ಅವ್ರಿಗೆ ಕಟಿಂಗ್ ಶಾಪಲ್ಲಿ ಹೋದಾಗ ಅವ್ರಿಗೆ ಬ್ಲೇಡ್ ಹತ್ತಿತ್ತು. ಅವರು ನೆಗ್ಲೆಕ್ಟ್ ಮಾಡಿ ಟಿ ಟಿ ಇಂಜೆಕ್ಷನ್ ತೊಗೊಲಿಲ್ಲ. ತೊಗೊಲ್ಲಾಗಂತಲೇ ಅವ್ರಿಗೆ ಸೆಪ್ಟಿಕ್ ಆಗಿ ಅವ್ರು ಡೆತ್ ಆದರು. ಇದೇ ರೀತಿ ಇನ್ನೊಂದು ಪೇಷಂಟ್ ನೋಡಿದೆ, ಅವರು ಕೆಲಸ ಮಾಡಬೇಕಾದ್ರೆ ಹೊಲದಲ್ಲಿ ಅವ್ರಿಗೆ ಕುರ್ಗೋಲ್ ಹತ್ತಿತ್ತು. ಇದೇನು ಕುರಿಪಿ ಕೊಯ್ತಾ ಹತ್ತೀವಲ್ಲ, ಅದು ಹತ್ತಿತ್ತು. ಹತ್ತಿದಾಗ ಅವರು ಕೂಡ ಟಿ ಟಿ ಇಂಜೆಕ್ಷನ್ ತೊಗೊಲಿಲ್ಲ. ಹೀಗಾಗಿ ಅವ್ರ ಕಾಲೇ ತೆಗಿಬೇಕಾಗಿತ್ತು. ಇನ್ನೊಂದು ಮುಖ್ಯವಾಗಿ ಒಂದು ಪೇಷಂಟ್ ಬಂದಿತ್ತು, ಎಂಟು ವರ್ಷ ಮಗು. ಎಂಟು ವರ್ಷ ಮಗುಗೆ ಸೆಪ್ಟಿಕ್ ಆಗಿತ್ತು. ಅದನ್ನು ಹಿಸ್ಟ್ರಿ ತೆಗೆದು ನೋಡಿದ್ರೆ ಆ ಮಗುವಿಗೆ ಯಾವುದೇ ಒಂದು ವ್ಯಾಕ್ಸಿನೇಷನ್ ಆಗಿಲ್ಲ. ಅಂದರೆ ಒಂಬತ್ತು ತಿಂಗಳಲ್ಲಿ ಒಂದು ಎಮ್ ಆರ್ ಅಂತ ಬರುತ್ತೆ, ಅದಾಗಿಲ್ಲ. ದೀಡ್ ವರ್ಷದಲ್ಲಿ ಎಮ್ ಆರ್ ಟು ಅಂತ ಬರುತ್ತೆ, ಅದಾಗಿಲ್ಲ. ಐದನೇ ವರ್ಷದಲ್ಲಿ D P T, diphtheria pertussis tetanus ಅಂತ ಒಂದು ಇಂಜೆಕ್ಷನ್ ಬರುತ್ತೆ, ಅದು ಕೂಡ ಆ ಮಗುವಿಗೆ ಆಗಿಲ್ಲ. ಈ ಥರ ನೀವು ನಿರ್ಲಕ್ಷ್ಯ ಮಾಡಬೇಡಿ, ಮಕ್ಕಳುಗಳಿಗೆ ವ್ಯಾಕ್ಸಿನ್ ಮಾಡಿಸಿ. ನೀವು ಕೂಡ ಏನಾದರೂ ಸೆಪ್ಟಿಕ್ ಆದರೆ ಒಂದು ಟಿ ಟಿ ಇಂಜೆಕ್ಷನ್ ಅಂತ ಬರುತ್ತೆ, ಟೆಟನಸ್ ಟಾಕ್ಸೈಡ್, ಈ ಇಂಜೆಕ್ಷನನ್ನು ತೊಗೊಳ್ಬೇಕು. ಈ ರೀತಿ ತೊಗೊಂಡ್ರೆ ನಂಜನ್ನು ನೀವು ತಡೆಯಬಹುದು.